ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ saregamapa season ಇಪ್ಪತ್ತೊಂದು ಈಗ ಫಿನಾಲೆ ಹಂತಕ್ಕೆ ಬಂದಿದೆ. ಸ್ಪರ್ಧಿಗಳ ನಡುವೆ ತೀವ್ರ ಹಣಾಹಣಿ ಏರ್ಪಟ್ಟಿದೆ. ಮೊನ್ನೆಯಷ್ಟೇ ಟಿಕೆಟು ಫಿನಾಲೆ ರೌಂಡ್ನಲ್ಲಿ ಆರು ಜನ ಸ್ಪರ್ಧಿಗಳು ಸೆಲೆಕ್ಟ್ ಆಗಿದ್ರು. ಇದೀಗ ಇವರಲ್ಲಿ ಸರಿಗಮಪ ಕಿರೀಟ ಯಾರ ಮುಡಿಗೇರಲಿದೆ ಅನ್ನೋ ಕ್ಯೂರಿಯಾಸಿಟಿ ಇದೆ. ಆದ್ರೆ ಇವೆಲ್ಲದರ ನಡುವೆ ಈಗ ಶೋ ವಿರುದ್ಧ ವೀಕ್ಷಕರು ಗರಂ ಆಗಿದ್ದಾರೆ. ಯಾವುದೇ ಕಾರಣಕ್ಕೂ ಬಾಳುಬೆಳಗುಂದಿ ವಿನ್ ಆಗ್ಬಾರ್ದು ಅಂತ ಕೆಲ ವೀಕ್ಷಕರು ಹೇಳ್ತಿದ್ದಾರೆ. ಅಷ್ಟಕ್ಕೂ ಈ ಚರ್ಚೆ ಶುರುವಾಗಿದ್ದು ಯಾಕೆ? ಬಾಳುಬೆಳಗುಂದಿ ವಿರುದ್ಧ ಅಸಮಾಧಾನ ಎದ್ದಿರೋದು ಯಾಕೆ? ಈ ಸಲ ಸರಿಗಮಪ ವಿನ್ನರ್ ಯಾರಾಗ್ಬೋದು? ಈ ಬಗ್ಗೆ ಹೇಳ್ತೀನಿ. ನಾನು ಶ್ವೇತಾ. ನೀವು suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಸರಿಗಮಪ ಶೋ ಮೂಲಕ ಅದೆಷ್ಟೋ ಯುವ ಗಾಯಕರು ಕರುನಾಡಿಗೆ ಪರಿಚಿತರಾಗಿದ್ದಾರೆ. ಈ ಕಾರ್ಯಕ್ರಮದ ಮೂಲಕ ಸಾಕಷ್ಟು ಯುವ ಗಾಯಕರು ಹಾಡಿ ತಮ್ಮ ಬದುಕು ಕಟ್ಟಿಕೊಂಡಿದ್ದಾರೆ. ಇನ್ನು ಶೋನಲ್ಲಿ ಒಮ್ಮೆಯಾದ್ರೂ ಭಾಗವಹಿಸಬೇಕು ಅನ್ನೋದು ಹಾಡುಗಾರರ ಆಸೆ ಆಗಿರುತ್ತೆ. ಹೀಗಾಗಿ ಕರ್ನಾಟಕ ಮಾತ್ರವಲ್ಲದೆ ಬೇರೆ ರಾಜ್ಯದಿಂದಲೂ ಬಂದು ಗಾಯಕರು ಭಾಗವಹಿಸ್ತಾರೆ. ಈಗಾಗಲೇ ಸರಿಗಮಪ ವೇದಿಕೆಯಲ್ಲಿ ಪ್ರತಿಭಾವಂತ ಕಲಾವಿದರು ಬೆಳಕಿಗೆ ಬಂದಿದ್ದಾರೆ, ಚಿತ್ರರಂಗದಲ್ಲೂ ಗುರುತಿಸಿಕೊಂಡಿದ್ದಾರೆ. ಇದೀಗ ಸರಿಗಮಪ ಕನ್ನಡಿಗರ ಮನಸ್ಸು, ಹೃದಯ ಎರಡನ್ನೂ ಗೆದ್ದಿದೆ. ಆದ್ರೀಗ ಈ ಸೀಸನ್ ಇಪ್ಪತ್ತೊಂದರಲ್ಲಿ ಶೋ ವಿರುದ್ಧ ವೀಕ್ಷಕರು ಅಪಸ್ವರ ಎತ್ತಿದ್ದಾರೆ. ಶೋನಲ್ಲಿ ಫೇವರಿಸಂ ನಡೀತಾ ಇದೆ, ಈ ಶೋನಲ್ಲಿ ವೈರಲ್ ಸ್ಟಾರ್ಗಳಿಗೆ ಮಾತ್ರ ಬೆಲೆ ಇರೋದಂತ ಕೇಳ್ತಿದ್ದಾರೆ. ಹೌದು, ಸರಿಗಮಪ ಶೋನ ಪ್ರತಿ ಸೀಸನ್ ಅಲ್ಲಿ ಎಲೆಮರೆ ಕಾಯಿಯಂತಿದ್ದ ಗಾಯಕರನ್ನ ವೇದಿಕೆಗೆ ಕರೆತರಲಾಗುತ್ತೆ. ಹಳ್ಳಿಯಿಂದ ಬಂದ ಅದೆಷ್ಟೋ ಪ್ರತಿಭೆಗಳು ಈಗಾಗಲೇ ಕ್ಲಿಕ್ ಆಗಿದ್ದಾರೆ. ಸೀಸನ್ ಹದಿನೈದರ ರನ್ನರ್ ಅಪ್ ಕುರಿಗಾಹಿ ಹನುಮಂತ ಲಮಾಣಿ, ಸೀಸನ್ ಇಪ್ಪತ್ತರ ರನ್ನರ್ ಅಪ್ ಕುರಿಗಾಹಿ ರಮೇಶ್ ಲಂಬಾಣಿ ಇದಕ್ಕೆ ಸಾಕ್ಷಿ. ಈ ಸೀಸನ್ನಲ್ಲೂ ದ್ಯಾಮೇಶ್ ಕಾಟರಗಿ ಬಾಳು ಬೆಳಗುಂದಿಗೆ ಚಾನ್ಸ್ ಕೊಡಲಾಗಿದೆ. ದ್ಯಾಮೇಶ್ ಹೂ ಮಾರುತ್ತಾ ಜೀವನ ಮಾಡ್ತಾ ಬಂದಿದ್ರು. ಸಂಗೀತ ಕಲಿತಿಲ್ಲ ಅಂದ್ರೂ ಅದ್ಭುತವಾಗಿ ಹಾಡು ಹಾಡ್ತಾರೆ. ದ್ಯಾಮೇಶ್ ವಾಯ್ಸ್ ಕೂಡ ಚೆನ್ನಾಗಿದೆ. ಎಲ್ಲ ಹಾಡಿಗೂ ಅವರ ವಾಯ್ಸ್ ಸೂಟ್ ಆಗ್ತಿದೆ. ದ್ಯಾಮೇಶ್ ಫಿನಾಲೆಗೆ ಎಂಟ್ರಿ ಕೊಡಲು ಅರ್ಹರು ಅಂತ ಅನೇಕರು ಹೇಳ್ತಿದ್ದಾರೆ. ಇನ್ನು ಬಾಳುಬೆಳಗುಂದಿ ಜಾನಪದ ಗಾಯಕ, ಕ್ಷಣ ಮಾತ್ರದಲ್ಲಿ ಹಾಡನ್ನ ರೆಡಿ ಮಾಡಿ ಹಾಡೋ ಅದ್ಭುತ ಗಾಯಕ. ಈ ಶೋಗೆ ಬರೋದಕ್ಕಿಂತ ಮುನ್ನವೇ ಬಾಳುಬೆಳಗುಂದಿ ಫುಲ್ ಫೇಮಸ್ ಆಗಿದ್ರು. ಇದೀಗ ಈ ಶೋಗೆ ಬಂದ್ಮೇಲಂತೂ ಅಭಿಮಾನಿಗಳ ಸಂಖ್ಯೆ ಮತ್ತಷ್ಟು ಹೆಚ್ಚಾಗಿದೆ. ಅಷ್ಟೇ ಅಲ್ಲ, ಅತಿ ಹೆಚ್ಚು ವೋಟ್ ಪಡ್ಕೊಳ್ಳೋ ಮೂಲಕ ಬಾಳು ಬೆಳಗುಂದಿಗೆ ಸರಿಗಮಪ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಆದ್ರೀಗ ಬಾಳುಬೆಳಗುಂದಿ ವಿರುದ್ಧ ಕೆಲ ವೀಕ್ಷಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬಾಳುಬೆಳಗುಂದಿ ಸಂಗೀತ ಕ್ಲಾಸ್ಗೆ ಹೋಗಿಲ್ಲ, ಬೇರೆ ಸ್ಪರ್ಧಿಗಳಿಗೆ ಹೋಲಿಸಿದ್ರೆ ಅವರ ಧ್ವನಿ ಅಷ್ಟೊಂದು ಇಂಪಾಗಿಲ್ಲ, ಜಾನಪದ ಹಾಡುಗಳಿಗೆ ಮಾತ್ರ ಅವರ ವಾಯ್ಸ್ ಮ್ಯಾಚ್ ಆಗುತ್ತೆ, ಆದ್ರೆ ಬೇರೆ ಸಾಂಗ್ ಹಾಡಿದ್ರೆ ಕಿರುಚಿದ ಹಾಗೆ ಕೇಳಿಸುತ್ತೆ. ಅದ್ ಹೇಗೆ ಇವರನ್ನ ಫೈನಲ್ಗೆ ಸೆಲೆಕ್ಟ್ ಮಾಡಿದ್ರಿ? ಜಡ್ಜಸ್ಗೆ ಯಾರು ಚೆನ್ನಾಗಿ ಹಾಡ್ತಾರೆ ಅಂತ ಗೊತ್ತಾಗಲ್ವಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಒಂದು ಸ್ಪರ್ಧೆಯಲ್ಲಿ ತೀರ್ಪುಗಾರರು ಇದ್ದು ಜನರ ವೋಟ್ ಯಾಕೆ ಬೇಕು? ಜನರ ವೋಟ್ ಮೇಲೆ ನಿರ್ಧಾರ ಆಗೋ ಹಾಗಿದ್ರೆ ಪ್ರತಿಭೆ ಯಾಕೆ, ತೀರ್ಪುಗಾರರು ಯಾಕೆ? ಲಹರಿ, ಕಾರ್ತಿಕ್, ಸುದೀಕ್ಷಾ ಮೂವರಿಗೂ ನಿಜಕ್ಕೂ ಮೋಸ ಆಗಿದೆ. ಅರ್ಹರಿಗೆ ಫೈನಲ್ ಆಯ್ಕೆ ಇಲ್ಲ. ಫಿನಾಲೆಯಲ್ಲಿ ಬಾಳು ಬೆಳಗುಂದಿಯನ್ನೇ ವಿನ್ನರ್ ಮಾಡಿದ್ರು ಆಶ್ಚರ್ಯ ಪಡ್ಬೇಕಾಗಿಲ್ಲ. ಒಟ್ಟಾರೆ ಪ್ರತಿಭೆ ಸೋತಿತು ಅಷ್ಟೇ. ಅದು ಸಹ ಅಂತಹ ಪ್ರತಿಭಾವಂತ ಜಡ್ಜ್ಗಳಿದ್ದು ಸಹ ಟಿ ಆರ್ ಪಿ ಬರುತ್ತೆ ಅಂತ ನಿಜವಾದ ಪ್ರತಿಭೆಗಳಿಗೆ ಮೋಸ ಮಾಡ್ಬೋದಾ ಅಂತ ಕಾಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವರು ತುಂಬಾ ಜನ ಸಂಗೀತ ಕ್ಲಾಸ್ಗೆ ಹೋಗಿ ಈ ವಿದ್ಯೆಯನ್ನ ಕಲ್ತು ಈ ಹಂತಕ್ಕೆ ಬಂದಿರ್ತಾರೆ. ಕಲೆಗೆ ಹಾಗೂ ಸಂಗೀತ ಜ್ಞಾನ ಇರುವವರಿಗೆ ಮೋಸ ಮಾಡಬೇಡಿ, ಸಂಗೀತ ಗೊತ್ತಿಲ್ಲದವರಿಗೆ ಬಹುಮಾನ ಕೊಟ್ಟು ಆತ್ಮವಂಚನೆ ಮತ್ತು ದ್ರೋಹ ಮಾಡಬೇಡಿ ಅಂತ ಕಾಮೆಂಟ್ ಮಾಡ್ತಿದ್ದಾರೆ. ಸೊ ಈ ಬಗ್ಗೆ ನಿಮ್ಗೆ ಏನನ್ನಿಸ್ತಿದೆ? ಆರು ಮಂದಿಯಲ್ಲಿ ಯಾರು ವಿನ್ ಆಗ್ಬೋದು? ಬಾಳುಬೆಳಗುಂದಿ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.